ಅಲ್ಲಿ ಕೊನೆಯದಾಗಿ ಒಂದು ವಿಷಯವನ್ನು ಹೇಳ್ತಾ ಇದ್ದಾನೆ. ಆ ವಿಷಯ ಏನ್ರಿ? ಶಮೆ ದಮೆ ಎಂಬುದಾಗಿ. ಅಲ್ಲಿ ಇವತ್ತು ಇದನ್ನೇ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಶಮೆ ದಮೆ ಅಂದರೆ ಸೆಲ್ಫ್ ಕಂಟ್ರೋಲ್ ಎಂಬುದಾಗಿ. ದೇವರ ಆತ್ಮನಿಂದ ನಮಗೆ ಕೊಡಲ್ಪಟ್ಟಿರ್ತಕ್ಕಂಥ ಫಲ, ಆ ಒಂದು ಫಲ ಯಾವ್ದ್ರಿ? ಶಮೆ ದಮೆ. ಶಮೆ ದಮೆ ಅಂತಂದ್ರೆ ಏನ್ರಿ? ಸೆಲ್ಫ್ ಕಂಟ್ರೋಲ್, ಒಂದು ದೃಢವಾದಂಥ ಸ್ಥಿತಿಯಲ್ಲಿ ನಾವು ಇರುವಂಥದ್ದು. ಒಂದು ಎಲ್ಲೆಯ ಒಳಗಡೆ, ಒಂದು ಮೇರಿನ ಒಳಗಡೆ, ಒಂದು ಒಡ್ಡಿನ ಒಳಗಡೆ ನಮ್ಮ ಭಕ್ತಿಯನ್ನು ನಾವು ಇರಿಸಿಕೊಂಡು ಜೀವಿಸುವಂಥದ್ದು. ಯಾಕಂದ್ರೆ ದೇವರು ಒಬ್ಬಾತನೆಂಬುದಾಗಿ ನಮಗೆ ಗೊತ್ತಾದಾಗ ಆ ದೇವರಿಗೆ ನಮ್ಮ ತನು ಮನ ಧ್ಯಾನದಿಂದ ಆತನನ್ನೇ ನಾವು ಸ್ಮರಿಸುವವರಾಗಿ ನಾವು ಇರಬೇಕು. ಆ ಒಂದು ಎಲ್ಲೆಯನ್ನು ದಾಟಿ ನಾವು ಮುಂದಕ್ಕೆ ಹೋಗಬಾರ್ದು. ದೇವರು ನಮಗೆ ಒಂದು ಶಮೆದಮೆ ಆತ್ಮವನ್ನು ಕೊಟ್ಟಿದ್ದಾನಲ್ವ, ಆ ಒಂದು ಫಲವನ್ನು ಕೊಟ್ಟಿದ್ದಾನಲ್ವ, ಆ ಫಲದಲ್ಲಿ ನಾವು ಸ್ಥಿರವಾಗಿರಬೇಕು. ಮೊದಲನೇದಾಗಿ ದೇವರ ಸ್ಥಾನವನ್ನ ಬೇರೆ ಯಾರಿಗೂ ಕೊಡದೆ ನಾವು ಸ್ಥಿರವಾಗಿ ಜೀವಿಸುವಂಥವರಾಗಿ ಇರಬೇಕು. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ ಪ್ರಿಯರು, ಅನೇಕರು ದೇವರನ್ನ ತಿಳಿಯಲಾರದಕ್ಕಿಂತ ಮುಂಚಿತವಾಗಿ ಅವ್ರು ಯಾವುದೋ ಒಂದು ಮಾರ್ಗದಿಂದ ದೇವರ ಮಾರ್ಗದ ಕಡೆಗೆ ಬಂದಂಥ ಸಮಯದಲ್ಲಿ ಅರ್ಧದಲ್ಲಿ ಅವರು ಪುನಃ ಅನೇಕರು ಇವತ್ತು ಹಿಂದಕ್ಕೆ ತಿರುಗಿ ನೋಡ್ತಾ ಇದ್ದಾರೆ. ಕಾರಣ ಏನ್ರಿ? ಅವರಲ್ಲಿ ದೇವರ ಆತ್ಮನ ಫಲ ಎನ್ನುವಂಥದ್ದು ಅವ್ರು ಹೊಂದಿಕೊಳ್ತಾ ಇಲ್ಲ. ದೇವರ ಆತ್ಮನ ವರಗಳು ಉಂಟು, ದೇವರ ಆತ್ಮನ ಫಲ ಕೂಡ ಉಂಟು ಪ್ರಿಯರೇ. ವರಗಳು ಆತ್ಮಗಳನ್ನು ಗೆಲ್ಲುವುದಕ್ಕಾಗಿ, ನಮ್ಮನ್ನು ದೇವರ ರಾಜ್ಯ ವಿಸ್ತಾರಣವಾಗುವುದಕ್ಕಾಗಿ ನಮಗೆ ಅವು ದೇವರು ಒದಗಿಸಿಕೊಟ್ರೆ, ದೇವರ ಆತ್ಮನ ಫಲ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ನಮ್ಮ ನಡತೆಯ ವಿಷಯಕ್ಕೋಸ್ಕರವಾಗಿ ಅದೇನು ಮಾಡಿರುವಂಥದ್ದು ರೀ, ನಮಗೆ ದೇವರು ಒದಗಿಸಿಕೊಟ್ಟಿರುವಂಥದ್ದು. ಹಲ್ಲೆಲೂಯಾ. ನಮ್ಮನ್ನು ನೋಡುವಂಥವ್ರು ಯಾರನ್ನು ನೋಡುವಂಥವರಾಗಿ ಕಾಣಿಸ್ಬೇಕ್ರಿ? ದೇವರನ್ನು. ಹಲ್ಲೆಲೂಯಾ. ಒಂದು ವೇಳೆ ನಾವು ಅವರಿಗೆ ದೇವರ ಲಕ್ಷಣಗಳು ಉಳ್ಳವಲ ಉಳ್ಳವರಾಗಿ ಕಾಣಲಾರದೆ ಹೋದ್ರೆ, ಅವರ ಮುಂದೆಯೇ ನಾವು ಆಲಯಕ್ಕೆ ಬಂದಾಗ ಏನ್ರಿ ತಪ್ಪನ್ನು ಮಾಡಬೇಡ ಎಂಬುದಾಗಿ ಹೇಳಿ ಅವರ ಮುಂದೆ ನಾವು ತಪ್ಪು ಮಾಡಿದರೆ ಅವ್ರಿಗೆ ಹೆಂಗಾಗತ್ತೆ ಹೇಳ್ರಿ? ಇವರು ಬಾಯಿಲಿಂದ ಒಂದು ಹೇಳ್ತಾರೆ, ಆದರೆ ಇವ್ರ ನಡತೆನೇ ಬೇರೆ ಇದೆ. ಹಲ್ಲೆಲೂಯಾ. Praise the Lord. ಅದಕ್ಕಾಗಿ ನೋಡ್ರಿ, ಇಲ್ಲಿ ನಾವು ಆತ್ಮನ ಫಲದಲ್ಲಿ ನಾವು ನೋಡ್ತಾ ಇದ್ದೇವೆ, ಶಮೆ ದಮೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ ಪ್ರಿಯರೇ. ಅದಕ್ಕಾಗಿ ಯೋಹಾನ್ ಬರೆದ ಪತ್ರಿಕೆಗಳಲ್ಲಿ ಒಂದು ಮಾತಿರುತ್ತೆ, ಏನಂತ ಹೇಳಂತಂದ್ರೆ, ಸಹೋದರ.